ಒಂಚೂರು ಲೈಟ್ ಬಿಡ್ರಪ್ಪ.
ಅವರಲ್ಲಿ
ಈ ಹಾವಿಗೆ ಲೈಟ್ ಬಿಡ್ಬೇಕಂತ ಬಿಟ್ರೆ ಕಾಣಿಸ್ತಿಲ್ಲ. ಹಾಲಿ.
ಬಾಯಿ ಹೆಂಗೆ ನೋಡಿದೆ ಅದು?
ಅವ್ರಿಗೆ ಅದು ಬೇಕಾಯ್ತು.
ಹೆಂಗೆ ಹೊಡೆಯುತ್ತೆ ನೋಡೋದು.
ಕಂಪ್ಲೀಟ್ ಎಲ್ಲ ಮಾಡಿದ್ವಿ. ಸರಿ, ಈ ಮನೇಲಿ ಇರ್ತೀವಿ ನೋಡ್ರಿ. ಇಲ್ಲಿ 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 ಮಲಗಿತ್ತು ಇದ್ರ ಮೇಲೆ ಹೆಬ್ಬಾವು. ನಿಮಿಷ ಒಂದು ನಿಮಿಷ ಅಣ್ಣ. ಸರ್ ನಮಸ್ತೆ, ಹೇಗಿದ್ದೀರಾ?
ಸರ್ ಆರಾಮಿದ್ದೀರಾ? ಆರಾಮ, ನೀವು ಹೇಗಿದ್ದೀರಿ?
ನಿಮ್ಮ ಹೆಸರು?
ಸುನಿಲ್ ಅಂತೇಳಿ.
ಹೆಚ್ಚಾಗಿ ಬನ್ನಿ ಮತ್ತೆ ಹಂಗೆ ಒಳಗೆ ಬನ್ನಿ.
ಬನ್ನಿ ಹೋಗೋಣ.
ನಿಮ್ದೇ?
ನಿಮ್ಮ ಆರೋಗ್ಯ ಹೆಂಗಿದೆ?
ಹಾಂ, ಚೆನ್ನಾಗಿದೆ. ನಿಮ್ಮದೇ ತೋಟನಾ?
ಇಲ್ಲಿ ಇಲ್ಲಿ ಬರ್ರಿ, ಎತ್ತ ತೋರಿಸ್ತೀನಿ ಬರ್ರಿ. ಒಂಚೂರು ಲೈಟ್ ಬಿಡ್ರಪ್ಪ.
ಅವರಲ್ಲಿ
ಈ ಹಾವಿಗೆ ಲೈಟ್ ಬಿಡ್ಬೇಕಂತ ಬಿಟ್ರೆ ಕಾಣಿಸ್ತಿಲ್ಲ. ಹಾಲಿ.
ಅಲ್ಲಿ ಕಾಣ್ತಿದೆ ಗರಿ ಒಳಗೆ.
ಕೆಳಗೆ ಕೀ ಹುಡ್ರ ಬ್ಯಾಟ್ರಿ.
ಅದು
ರಮೇಶ.
ಲೈಟ್ ಬ್ಯಾಟ್ರಿ ಬಿಡ್ರು. ಆ ಬ್ಯಾಟ್ರಿ ಬಿಡ, ವಿಡಿಯೋ ಮಾಡ್ತಾ ಇದಾರೆ. ಇಲ್ಲಿ ಕಣೋ, ಇಲ್ಲಿ ಕಣೋ, ಅಲ್ಲಲ್ಲ ಇಲ್ಲಿ.
ಕಡೆಯಿಂದ ತಲೆಯಿಂದ ಬರೋಣ.
ತಲೆ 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 ಅದು ಲೈಟ್ ಬಿಡ್ತಿಲ್ಲ ತಲೆ.
ಬಿಡು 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 ಬಿಡು, ಬರ್ರಿ ಈ ಕಡೆ. ನಾವು ಸುಮ್ಮನೆ ಫೋನ್ ಮಾಡಿದ್ರ ನೋಡ್ಕೊಂಡು ಹೋಗೋಣ ಅಂದ್ಬಿಟ್ಟು.
ಸೈಡ್ ಬರ್ರಿ. ಬಂದ್ರು ಅವರು. ಬಂದ್ರು. ಒಳ್ಳೆ ಒಳ್ಳೇದೈತೆ.
ನಾವ್ ಎದ್ರಲ್ಲ, ಬೇಕಾದ್ರೆ ನಿಮಗೆ ಹಾಕೋಣ.
ಸ್ವಲ್ಪ ಟ್ರೈನಿಂಗ್ ಕೊಟ್ರೆ ನಾವು.
ಕೊಳಕೊಂಡಲ್ಲ ತಾನೆ, ಹೆಬ್ಬಾವು ತಾನೆ?
ಅದೇ ಲೇಡೀಸ್ ಬಾತ್ರೂಮ್.
ಸರ್ ಎಲ್ಲಿದೆ ಹೌದು?
ಸರ್ ಎಲ್ಲಿದೆ ಬನ್ನಿ.
ಆ ಕಡೆ.
ಈ ಕಡೆ ಈ ಕಡೆ ಬನ್ನಿ.
ನಾನು ದೂರ ಎಲ್ಲ ಅವು ಅಟ್ಯಾಕ್ ಮಾಡ್ತವೆ ಒಂಥರ ಈ ಬಾಡಿ ಬಿಲ್ಡರ್ ಇದ್ದಂಗೆ.
ಬರ್ತಾರೆ ಮಾಮ, ಕಾವೇ ಆಡ್ತಾರೆ.
ಕಟ್ಟ ವಿಡಿಯೋ.
ಆಮೇಲೆ ತಮಾಷೆ ಮಾಡ್ಬಿಡಿ, ಕೈ ಮುಗ್ದು ಕೇಳ್ತೀನಿ.
ಹಾಂ, ಆಯ್ತಾಯ್ತು.
ಜೀವನ ಜೀವ ಒಂದ್ಸರಿ ಹೋದ್ರೆ ಸಿಗಲ್ಲ. ಇವ್ರು ಕಚ್ಚಿದ್ರೆ ವಿಷಯ ಇಲ್ಲ, ಆದ್ರೆ ಕಚ್ಚ ಪರಿಸ್ಥಿತಿ ಹೆಂಗಿರುತ್ತೆ ಅಂದ್ರೆ ಡ್ಯಾಮೇಜ್ ಆಗುತ್ತೆ. ನರಗಳಾಗಿರ್ಬೋದು, ಹೌದಾ, ಮಸಲ್ಸ್ಗಳಾಗಿರ್ಬೋದು. ಭಾಳ ಕೇರ್ಫುಲ್ ಆಗಿರ್ರಿ. ಸ್ಪೀಡ್ ಜಾಸ್ತಿ ಇರುತ್ತೆ. ಮಕ್ಕಳು ಮರಿ ವಯಸ್ಸಾದ್ರೆ ಸ್ವಲ್ಪ ದೂರ ಇರ್ರಿ, ಹೌದಾ? ಫುಲ್ ಬರ್ಲಿ ಹಿಂಗೆ. ಅವ್ನು ನೋಡಕ್ ಹಂಗಿದಾನೆ, ಅಂತಿಂತ ಸ್ಪೀಡ್ ಹೋಗಲ್ಲ ಹೋದ್ರೆ. ಸ್ವಲ್ಪ ಮೂಮೆಂಟ್ ನೋಡ್ಕೊಂತೀನಿ, ಎಲ್ಲಿ ಎಷ್ಟು ಉದ್ದ ಹಿಂಗೆ ಹಿಂಗೆ ಸ್ವಲ್ಪ ಮುಖ ಎಲ್ಲಿದೆ? ಎಲ್ಲಿದೆಲ್ಲ ಎಷ್ಟೊಂದು 5.5 6 ಅಡಿ ಹತ್ರ ಇದೆಯಾ?
ಅವರೇ ನೋಡಿರೋದು, ಫೋಟೋ ತಗೊಂಡಿದ್ದಾರೆ ಉದ್ದಕ್ಕೂ ಮಾಡ್ಕೊಂಡು.
ಹಾಂ ಹಾಂ. ಪರಿಸ್ಥಿತಿ ಅಟ್ಯಾಕ್ ಮೂಮೆಂಟಲ್ಲಿ ಇದೆಯಲ್ಲ, ಬೆಳಕು ಕಾಣಬೇಕಲ್ಲ.
ಫೋಟೋ ನೋಡಿ ನೋಡ್ತೀರಿ ನೋಡ.
ಅಡಿಕೆ ಮರ ಐತೆ.
ಎಲ್ಲ ಹೋಗಲ್ಲ, ಸುಮ್ಮನಿರೋಣ ಒಂದು ನಿಮಿಷ.
ಹಾಂ ಹಾಂ, ಏನು ಪಾಸ್ ನೋಡಿ ಇವಾಗ.
ಬಾ ಇಟ್ಕ ಬಾ.
ಬನ್ನಿ ನಾವು.
ಆ ಚೀಲ ಹಾಕೋಣ.
ಅದಕ್ಕೆ ದೂರ ವಾಣಿನಪ್ಪ ಅಂತಿಲ್ಲ.
ಅಟ್ಯಾಕ್ ಮಾಡ್ತಾನೆ ಈಗ.
ಅದು ಫೋನ್ ಮಾಡ್ಕೊ ಪ್ರೋಗ್ರಾಮ್ ಹೇಳ್ತೀಯಾ?
ಚೂರು ಸರಿ ಅಣ್ಣ, ಹಿಂದ್ಗಡೆಯಿಂದ.
ಫುಲ್ ಅಟ್ಯಾಕ್ ಮಾಡು.
ಹೆಬ್ಬಾವೆ ಎಲ್ಲ ಹಾಕಿರೋದು.
ಒಂದು ನಿಮಿಷ ಮಾತಾಡ್ತೀನಿ ಅಮ್ಮ, ನೀವು ಹೋಗಮ್ಮ. ಮಾತಾಡ್ತೀನಿ, ಕೆಲಸ ಆಗಲಿ, ಒಂದು ನಿಮಿಷ ಮಾತಾಡ್ಬಿಡಿ.
ಸರ್, ಇನ್ನೊಂಚೂರು ಆ ಕಡೆ ತೊಗೊಳ್ಳಿ ಸರ್.
ಮರಕ್ಕೆ ಹೆಂಗೆ ಸುತ್ತಕೊಳತ್ ನೋಡೋದು. ಆಯ್ತದ?
ಅವನು ರಿಸರ್ಚ್ ಎಲ್ಲ ಮಾಡಿ ಕೈ ಜಾರಂಗ್ ಮಾಡ್ತಾನೆ.
ಹೌದಾ? ರಿಸರ್ಚ್ ಎಲ್ಲ பண்ணிட்டு ಕೈ ಜಾರಂಗ್ ಮಾಡತ್ತಂತ.
ತಲೆ ಅಟ್ಯಾಕ್ ಮಾಡಕ್ಕೆ ನಾವು.
ಹೌದು.
படிக்காதுன்னு பத்தியா? ಯಾರ சொன்னது? ಬೆಳಿಗ್ಗೆ ಅವಾಗ ನಾವು ನೋಡೋದು ಹೋಗೇ ಇರಲಿಲ್ಲ. ಇವಾಗ ಎಷ್ಟು ಫಾಸ್ಟ್ ಹೋಗ್ತೀವಿ ನೋಡೋದು.
ಓ, ಗಾಬರಿ ಆಗಿದೆಯಲ್ಲ.
ಮುಕ್ಕಾಲು ಗಂಟೆಯಿಂದ ಅಲ್ಲೇ ಇದೆ.
ಅಮ್ಮ, ಕಳ್ಸಮ್ಮ ಹೊರಗೆ, ದೂರ ಹೋಗಮ್ಮ ಅಮ್ಮ.
ಅಮ್ಮ ಉಳುಪ. ಹಾಂ, ಹೆಂಗೆ ಹೋಗುತ್ತೆ ಗೊತ್ತಾ ಜಾರ್ದಾಗ?
ಅಲ್ಲ, ಯಾಕೆ ಜಾರ್ತಂದ್ರೆ ಅದು ರಿಸರ್ಚ್ ಮಾಡ್ತಲ್ಲ, ಅದು ಜಾರುತ್ತೆ.
ಹಾಂ.
ಕಿರಣ್ ಸರ್.
ಒಂದು ನಿಮಿಷ ಮಾತು ಗೊತ್ತಾಯ್ತು ನೀವು. ಅದು ಕುತ್ಕೊಳ್ಳಿ ಒಂದು 2 ನಿಮಿಷ. ಅದು
ಹಾಂ.
ಅತಿಯಾಗಿರುತ್ತಲ್ಲ, ಕೈ ಜಾರುತ್ತೆ. ಏನಾಯ್ತಂದ್ರೆ ಪರಿಸ್ಥಿತಿ ಕೈ ಜಾರುತ್ತದ, ರಿಸರ್ಚ್ ಮಾಡುತ್ತಲ್ಲ. ಹೋಗಲ್ಲ, ಹೋಗಲ್ಲ ಬಿಡು.
ಅಲ್ಲಿ ಮೇಲ್ಗಡೆ ಹತ್ತಕ್ಕೆ ನೋಡ್ತಾ ಇದೆ, ಈ ಕಡೆ ಬಂತು.
ಅದು ರಿಸರ್ಚ್ ಮಾಡಿದಾಗ ಕೈ ಜಾರುತ್ತೆ.
ಆಲ್ರೆಡಿ ಇದೆಯಲ್ಲ.
7 ಅಡಿ ಇದೆ. ಯಾವುದೇ ಮನುಷ್ಯರಿಗಿಂತ.
ಅಲ್ಲ, ನಿಮ್ಗೆಲ್ಲ ಏನ್ ಅನ್ಸುತ್ತೆ ಗೊತ್ತಾ? ಆ ವಿಡಿಯೋ ಈಸಿ ಅನ್ಸುತ್ತೆ, ಹೌದಾ?
ಬಿಡ್ರಿ ಅವ್ರಿಗೆ ಯಾರು.
ನೋಡಿ ಹೆಂಗೆ ಹೊಡೆಯುತ್ತೆ ನೋಡು, ಹೆಂಗೆ ಹೊಡೆಯುತ್ತೆ ನೋಡೋದು.
ಎಲ್ಲ ಈಸಿ.
ನೋಡು, ಮಕ್ಕ ಹಿಡಿಯಕ್ಕೆ ಟ್ರೈ ಮಾಡ್ತಾರೆ, ಅದು ಮಿಸ್ ಆಗದೆ ಅಂದರೆ ಹಂಗೆ ಮಾಡ್ತಾರೆ ಅವರು. ಹೇಳ್ತೀನಿ ಹೇಳ್ತೀನಿ, ಆಮೇಲೆ ಕತೆ ಹೇಳ್ತೀನಿ. ಅಪ್ಪ ಬಿದಿಕ್ವಾ ಕೈ ಜಾರಿ ತಿನ್ನಕ ಸಿಂಗಿನ ಒಂದೇ ಹೊಡೆದೆ ಕೈ ಪಿಂತಿಲೆ ಜಾರ್ಕಿದ್ದೀನಕ್ಕ, ಅದಕ್ಕೋಸ್ಕರ.
ಆಮೇಲೆ
ಹಾಂ.
ಚೀಲ ಹಿಡ್ಕೊಂತೀಯಾ? ಚೀಲ ಹಿಡ್ಕೊಂಬಾರ. ಚೀಲ ಹಿಡ್ಕೊ, ಚೀಲ. ಚೀಲ ಹೇಗೆ ಚೀಲ ಹಿಡ್ಕ. ಸುಮ್ಮನೆ ಇರ್ಕ.
ಪಕ್ಕದ ಮಾಡ್ಕೊಂಡು.
எதை கொண்டா அண்டா கொண்டடா எட்டும்பலா.
ನಮಸ್ತೆ, ನಿಮ್ಮ ಹೆಸರು?
ಸುನಿಲ್ ಅಂತ ನನ್ನ ಹೆಸರು.
ಹಾಂ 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 ಹಾಂ.
ಶ್ರೀಕಂಠಪುರ ಅಂತ ಊರ ಹೆಸರು. ಇಲ್ಲೇ ನಮ್ಮ ಗಿಡದ ಹತ್ರ ನೋಡಿದೆ.
ನೀವೆಲ್ಲ ಲೆಕ್ಕಾಚಾರ ಹೆಂಗಿದೆ ಅಂದ್ರೆ, ಈಗ ಸೈದ್ರ ಕಾಲೇಜ್ ಹಿಂಭಾಗ ಮತ್ತೂರು ರೋಡು, ಸೂಳೆಬೆಲ್ ರೋಡು, ಒಳಗಡೆ ಬರ್ತಾ ಮತ್ತೂರು, ಆ ಒಳಗಡೆ ಬರ್ತಿದ್ರೆ ಶ್ರೀಕಂಪುರ.
ಹಾಂ, ಅಲ್ಲಿಂದ ಒಳಗೆ ಬಂದು ಶ್ರೀಕಂಠಪುರ ಅಂತ ಊರು.
ಹಾಂ ಹಾಂ.
ಅಲ್ಲೇ
ಏನಾಗಿದೆ ಪರಿಸ್ಥಿತಿ? ಇಷ್ಟು ಜನ ಸೇರೋದು ಒಂದು ಭಯಕ್ಕೂ ಒಂದು ಸಂತೋಷಕ್ಕೆ, ಅದು ನೀವೇ ಹೇಳ್ಬೇಕು ಏನಂತ.
ನನಗೆ ಭಯನೇ.
ಹಾಂ ಹಾಂ
ನಾನು ಹಾವು ನೋಡಿದ ತಕ್ಷಣ ನಿಜವೇ ಹೇಳಬೇಕು ಅಂದರೆ ನಮ್ಮ ಗಣಪತಿನ ಕರಿತೀನಿ ದಡಿ ಅಂತ. ಆ ಟೈಮಲ್ಲಿ ಮೂಮೆಂಟಲ್ಲಿ ಹೆದರಿಕೆ ಆಗಿದ್ದು ಹೇಳ್ತಾ ಇದ್ದೀನಿ.
ಹಾಂ ಹಾಂ
ಹಂಗಾಗಿ ಆಮೇಲೆ ಬೇಡ ಅಂತ ತಕ್ಷಣ ನಿಮಗೆ ಫೋನ್ ಮಾಡಿಸಿ ಬರೋಕ್ಕೆ ಹೇಳಿದ್ದು.
ಹಾಂ. ಆ ಹೊಡಿಬೇಡಿ, ಹೊಡಿತೀರನ್ನೋ ಹೆಸರು ಕಂಡ್ರೆ ನನಗಂತಲ್ಲ ನನಗೂ ಬೇಜಾರಾಗತ್ತೆ.
ನಮಗೂ ಆಮೇಲೆ ಬೇಜಾರಾಯಿತು.
ಯಾಕಂದ್ರೆ ನಮ್ಮನ್ನೆಲ್ಲ ಬೆಳೆಸಿದ್ ನೀವು, ಒಂದು ದೇವ್ರ ರೂಪದಲ್ಲಿ ನಮ್ಮನ್ನ ಹಾವನ್ನ ರಕ್ಷಣೆ ಮಾಡ್ತಿದ್ರ.
ಆ ಟೈಮಲ್ಲಿ ಏನು ಮಾಡೋಕ್ಕೂ ಗೊತ್ತಾಗಲ್ಲ. ಹಂಗಾಗಿ ಆಮೇಲೆ ನಾನು ಯೋಚನೆ ಮಾಡಿದ್ಮೇಲೆ
ಫಸ್ಟ್ ದೇವ್ರಿಗೆ ಯೋಚನೆ ಮಾಡ್ಬೇಕು. ಆವಾಗ ದೇವರೇ ನಿಮ್ಗೆ ಇವತ್ತು ಯೋಚನೆ ಮಾಡಿದಾಗಲೇ ನಮ್ಗೆ ಬರಂಗ ಅವಕಾಶ ಆಗಿದೆ. ಇದು ಹೆಬ್ಬಾವು ಎಲ್ಲಿ ಸರ್?
ಇಲ್ಲ, ಮುಂದೆ ಗೇಟ್ ಮುಂದೆ ನೋಡಿದೆ, ಮೂವ್ ಆಗ್ತಾ ಇತ್ತು, ಇದಾಯ್ತು, ಹೊಳಿತು.
ಇದ್ರಲ್ಲಿತ್ತ ಮೂಮೆಂಟ್ ಆಗ್ತಿತ್ತಾ? ಹಾಂ ಹಾಂ ಹಾಂ.
ಹೊಳಿದ ತಕ್ಷಣ ನಿಲ್ಲಿಸಿದೆ, ಏನೋ ಹೊಡಿತಲ್ಲ ಅಂತ.
ಓಕೆ.
ಆಮೇಲೆ ನೋಡಿದ್ಮೇಲೆ
ಯಾಕಂದ್ರೆ ರಾತ್ರಿ ಸಂಚಾರದಲ್ಲಿ ಹಾವುಗಳು ಬೆಳಗ್ಗೆ ಡ್ಯೂಟಿ ಓಡಾಡೋದೇ ಬೇರೆ, ರಾತ್ರಿ ಓಡಾಡೋದೇ ಬೇರೆ. ಈ ಕ್ರೇಟು, ಈ ಕಡಂಬಳ, ಆಮೇಲೆ ಕೊಳಕ್ ಮಂಡ್ಲ, ಹೆಬ್ಬಾವೆಲ್ಲ ರಾತ್ರಿ ಸಂಚಾರ ಜಾಸ್ತಿ, ಹಗ್ಲೊತ್ತು ಓಡಾಡಲ್ಲ ತುಂಬ. ಈ ಟೈಮಲ್ಲಿ ಏನಾಯ್ತು ಅಂದ್ರೆ ಹೆಗಣಗಳು ಓಡಾಡ್ತವೆ, ಇಲಿಗಳು ಓಡಾಡ್ತವೆ, ಅದಕ್ಕೆ ಸಂಬಂಧಪಟ್ಟಂಗೆ ಆಹಾರಗಳು ತುಂಬ ಸಿಗ್ತವೆ. ಜನಗಳ ಓಡಾಟ ಕಮ್ಮಿ ಇರುತ್ತೆ, ವೆಹಿಕಲಿಂದ ಓಡಾಟ ಕಮ್ಮಿ ಇರುತ್ತೆ. ಪರಿಸ್ಥಿತಿ ಇಲ್ಲಿ ನೀರಿನ ವಾತಾವರಣ ತುಂಬ ಇದೆ. ಯಾಕಂದ್ರೆ ಇದು ತುಂಬ ನೀರಿರೋ ಜಾಗದಲ್ಲಿ ಕೆರೆ ಆಗಿರ್ಬೋದು, ಹಳ್ಳ ಆಗಿರ್ಬೋದು, ಈ ಕಡೆ ನದಿಗೆ ಬೇರೆ ಇದೆ. ನಿಮ್ಗೆ ಗೊತ್ತಿರಂಗೆ ನಮಗೆ ಸಂಬಂಧಪಟ್ಟಂತೆ ನೀವೇ ಹೇಳ್ಬಿಡಿ ಸರ್, ಯಾಕಂದ್ರೆ ಒಳ್ಳೆ ಇದೆಯಲ್ಲ ಯಾವ್ದಿದು?
ತುಂಗಾ ನದಿ.
ತುಂಗಾ ನದಿ. ಹೆಚ್ಚಾಗಿ ನಾನಿಲ್ಲಿ ಎರಡೋ ಮೂರನೇ ದಿನ ಹೆಬ್ಬಾವು ಹಿಡಿತಿರೋದು, ಗ್ರಾಮಸ್ಥರೆಲ್ಲ ಸೇರಿ ಇಟ್ಟಿದ್ದಾರೆ. ಹಾಗೆ ಈಗಿನ ವಾತಾವರಣದಲ್ಲಿ ಪಾಪ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಒಂದು ಪ್ರಾಣಿಗಳಾಗಿರ್ಬೋದು, ಒಬ್ಬ ಮನುಷ್ಯನಾಗಿರ್ಬೋದು, ಕಷ್ಟ ಟೈಮಲ್ಲಿ ಯೋಚನೆ ಮಾಡ್ದಕ್ಕೆ ಬರದೆ ಜನರು ದೇವ್ರ ರೂಪದಲ್ಲಿ ಬಂದಿದ್ದಾರೆ ಇವತ್ತು, ಹೌದಾ? ಎಲ್ಲರೂ ಮನ್ಸ್ಕೊಂಡು ನಾವು ಹೊಡಿಬೋದು ಅಂತ ಯೋಚನೆ ಮಾಡಿದ್ದು ಅದು ಯಾರು ಮಾಡಿಲ್ಲ. ಅವ್ರು ಮಾಡಿದ ಯೋಚನೆ ಕಿರಣ್ ಬರ್ತಿದ್ದಾರೆ, ಅದನ್ನು ರಕ್ಷಣೆ ಮಾಡೋದು. ಅವರಿಗೆ 101 ನಮಸ್ಕಾರ.